ಅಮ್ಮನೇ ಇಲ್ಲದ ಕೊರಗನೇ ಮರಿಸಿದಿ ಗೊತ್ತೆಡೋ ಕೈ ಯಾದಿ ನೀನಿ. ಯಾರಿಗೂ ಮಿಗಿಲಾದೆನೆ ಕಣ್ಣಿನ ಗೆಳತಿ ಪ್ರೀತಿಯ ಮಾಡಿದಿ, ಜೀವದ ಗೆಳೆಯರ ನಡುವ ಬೆಂಕಿ ಕೆಂಡ ಸುರಿದಿ.
ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ. ಉದ್ಗಟ್ಟಿಯಲ್ಲಿ ಮಾಳು ನಿಪನಾಳ ಹಾಗೂ ಪರ್ಸು ಕೋಲೂರವರು ಒಂದಾದ ಮೇಲೆ ಪ್ರಪ್ರಥಮ ಬಾರಿಗೆ ಇಬ್ಬರು ಸೇರಿ ಸ್ಟೇಜ್ ಕಾರ್ಯಕ್ರಮವೊಂದನ್ನು ಕೊಟ್ಟಿದ್ದಾರೆ. ಇಬ್ಬರು ಸೇರಿ ಹಾಡುಗಳನ್ನು ಸಹ ಹಾಡಿದ್ದಾರೆ. ಇವರಿಬ್ಬರನ್ನ ನೋಡಲು ಅನೇಕ ಜಾನಪದ ಪ್ರೇಮಿಗಳು ಅಲ್ಲಿ ಭಾಗವಹಿಸಿದ್ರು. ಅದೆಷ್ಟು ಕ್ರೇಜ್ ಇತ್ತು ಅಂತಂದ್ರೆ, ಮಾಳು ನಿಪನಾಳ ಹಾಗೂ ಪರಸು ಕೋಲೂರ್ ಅವರನ್ನ ನೋಡಲು ಅಭಿಮಾನಿಗಳು ಎಷ್ಟು ಬಂದಿದ್ರು ಅಂತಂದ್ರೆ, ಅಲ್ಲಿ ಆ ಸ್ಟೇಜ್ ಮುಂದ್ಗಡೆ ಕುಳಿತುಕೊಳ್ಳಲು ಜಾಗ ಇರಲಾರದಷ್ಟು ಹುಚ್ಚು ಪ್ರೇಮಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಮಾಳು ನಿಪನಾಳ ಹಾಗೂ ಪರಸು ಕೋಲೂರವರು ಅದೆಷ್ಟು ಪುಣ್ಯ ಮಾಡಿದಾರೋ ಗೊತ್ತಿಲ್ಲ, ಅಷ್ಟು ಹುಚ್ಚು ಪ್ರೇಮಿಗಳನ್ನ ಅವರು ಹೊಂದಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಅವರ ಹಾಡುಗಳಂದ್ರೆ ಜಾನಪದ ಪ್ರೇಮಿಗಳಿಗೆ ತುಂಬಾ ಇಷ್ಟ. ಅಷ್ಟೇ ಅಲ್ಲದೆ ಬಾಳು ಬೆಳಗುಂದಿ ಅವರನ್ನ ಹಿಡಿದು ಇನ್ನೂ ಅನೇಕ ಜಾನಪದ ಕಲಾವಿದರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಮಾಳು ನಿಪನಾಳ ಹಾಗೂ ಪರಸು ಕೋಲೂರವರ ಈ ಒಂದು ಗೆಳೆತನ, ಈ ಒಂದು ಸ್ನೇಹ, ಈ ಒಂದು ಪ್ರೀತಿ, ಈ ಒಂದು ನಗು ಹೀಗೆ ಮುಂದುವರಿಲಿ ಎಂದು ಎಲ್ಲರೂ ನಾವು ಆಶಿಸೋಣ ಪ್ರಿಯ ವೀಕ್ಷಕರೇ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.